ಎಲ್ಲರಿಗೂ ನಮಸ್ಕಾರ. ಎಷ್ಟೋ ಜನ ಹೇಳ್ತಿರ್ತಾರೆ, ಈ ಉಪವಾಸ ಮಾಡೋದು, ದೇವ್ರನ್ನ ನಂಬೋದು, ಇದೆಲ್ಲ ಬೇಕಾ ಅಂತ ಹೇಳಿ. ಆಮೇಲೆ ಹೇಳ್ತಿರ್ತಾರೆ, ದೇವರು ಉಪವಾಸ ಮಾಡಿನೇ ಪೂಜೆ ಮಾಡು ಅಂತ ಹೇಳಿದಾನ ಅಂತ ಹೇಳ್ತಾರೆ. ಆಮೇಲೆ ಉಪವಾಸ ಮಾಡಿದ್ರೆ ಮಾತ್ರ ದೇವ್ರು ಒಳ್ಳೇದು ಮಾಡ್ತಾನ, ಇಲ್ಲಾಂದ್ರೆ ದೇವ್ರು ಒಳ್ಳೇದೇ ಮಾಡಲ್ವಾ ಅಂತನೂ ಕೇಳ್ತಿರ್ತಾರೆ. ಆಮೇಲೆ ಎಲ್ಲಿದೆ ದೇವ್ರು, ಎಲ್ಲಿದ್ದಾನೆ, ಉಪವಾಸ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಎಲ್ಲಿದೆ ಅಂತೆಲ್ಲ ಕೇಳ್ತಿರ್ತಾರೆ. ಆದ್ರೆ ಯಾಕೆ ಉಪವಾಸವನ್ನ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ದೇವ್ರಿದಾನ ಇಲ್ವಾ, ಉಪವಾಸ ಮಾಡಿದ್ರೆ ಒಳ್ಳೇದಾಗುತ್ತಾ ಇಲ್ವಾ ಅನ್ನೋದನ್ನ ಆಮೇಲೆ ನೀವೇ ಡಿಸೈಡ್ ಮಾಡಿ. ಇವೆಲ್ಲದರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಅಂತೂ ಇದ್ದೇ ಇರುತ್ತೆ. ಯಾಕೆ ಉಪವಾಸ ಮಾಡಿ ಅಂತ ಹೇಳಿ ಹೇಳಿದ್ರು ಅಂತಂದ್ರೆ, ನಮ್ಮ ಬಾಡಿನಲ್ಲಿ ಇರೋ ಟಾಕ್ಸಿಕ್ ಏನಿರುತ್ತೆ ಅಂತಂದ್ರೆ ವಿಷಯುಕ್ತ ಅಂಶ ಏನಿರುತ್ತೆ ಅದನ್ನ ಹೊರ ಹಾಕಲಿಕ್ಕೆ ಉಪವಾಸ ಹೆಲ್ಪ್ ಮಾಡುತ್ತೆ ಅನ್ನೋದು ಮೊದಲನೇ ಕಾರಣ. ಹೇಗೆ ಅಂತ ಹೇಳಿ ಹೇಳಿದ್ರೆ, ಉಪವಾಸ ಇರೋ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ನೀರನ್ನ ಜಾಸ್ತಿಯಾಗಿ ಕನ್ಸ್ಯೂಮ್ ಮಾಡ್ತಾರೆ, ಅಂದ್ರೆ ನೀರನ್ನ ಹೆಚ್ಚು ಕುಡಿತಾರೆ. ಯಾಕೆ ಅಂತಂದ್ರೆ ಉಪವಾಸ ಇದ್ದೀವಿ ಅನ್ನೋದು ಆ ಒಂದು ಪೂಜೆಯ ಹೆಸರಲ್ಲೋ ವ್ರತದ ಹೆಸರಲ್ಲೋ ಏನೋ ಇರಬಹುದು. ಉಪವಾಸ ಇದ್ದಾಗ ಏನು ಆಹಾರಗಳನ್ನ, ಬೇರೆ ಇತರೆ ಆಹಾರ ಪದಾರ್ಥಗಳನ್ನ ತಿನ್ನುವ ಹಾಗಿಲ್ಲ. ಆ ಕಾರಣಕ್ಕೆ ಹೊಟ್ಟೆ ಹಸಿವಾದಾಗೆಲ್ಲ ಏನ್ ಮಾಡ್ತಾರೆ, ನೀರನ್ನ ಕುಡಿತಾರೆ. ಸೊ ಹೆಚ್ಚು ನೀರನ್ನ ಕುಡಿಯೋ ಕಾರಣ ದೇಹದಲ್ಲಿ ಅಥವಾ ಹೊಟ್ಟೆಯಲ್ಲಿ ಬೇರೆ ಆಹಾರ ಪದಾರ್ಥಗಳು ಇಲ್ಲದೇ ಇರೋ ಕಾರಣದಿಂದಾಗಿ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಟಾಕ್ಸಿಕ್ ಅಥವಾ ಏನು ವಿಷಕಾರಿ ಅಂಶ ಏನಿರುತ್ತೆ ಅದು ಈಸಿಯಾಗಿ ದೇಹದಿಂದ ಹೊರ ಹೋಗುತ್ತೆ. ಇದು ಒಂದು ಪ್ರಮುಖ ಕಾರಣ. ಇನ್ನೊಂದು ಅನ್ವಾಂಟೆಡ್ ಕೊಲೆಸ್ಟ್ರಾಲ್ ಅಂತ ನಾವೇನ್ ಹೇಳ್ತೀವಲ್ಲ, ಬೇಡದೇ ಇರೋ ಕೊಬ್ಬು ದೇಹದಲ್ಲಿ ಇರುತ್ತಲ್ಲ, ಅದನ್ನು ಕೂಡ ಉಪವಾಸ ಅಥವಾ ಫಾಸ್ಟಿಂಗ್ ಇಂದ ನಾವು ಕಡಿಮೆ ಮಾಡ್ಕೋಬಹುದು. ಹೇಗೆ ಅಂತಂದ್ರೆ, ಉಪವಾಸ ಇಲ್ಲದೇನೆ ನಾನು ಈ ಆಹಾರ ತಿನ್ನಲ್ಲ, ಆ ಆಹಾರ ತಿನ್ನಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಕೇಳ್ತಾ ಇರೋದಿಲ್ಲ. ಇಲ್ಲ ಅದನ್ನ ತಿನ್ನು, ಇದನ್ನ ತಿನ್ನು, ಟೇಸ್ಟಿ ಆಗಿರೋದು ತಿನ್ಬೇಕು ಅಂತ ಹೇಳಿ ಹೇಳ್ತಾ ಇರುತ್ತೆ. ಅದೇ ಉಪವಾಸ ಇದೀನಿ ಅನ್ನೋದನ್ನ ಬ್ರೈನಿಗೆ ನಾವು ಇನ್ಸರ್ಟ್ ಮಾಡಿದಾಗ, ಇನ್ಸಿಸ್ಟ್ ಮಾಡಿದಾಗ ಬ್ರೈನ್ ಏನ್ ಮಾಡುತ್ತೆ ಅಂದ್ರೆ ಸೂಪರ್ ಫುಡ್ ನ ಕ್ರಿಯೇಟ್ ಮಾಡಕ್ಕೆ ಶುರು ಮಾಡುತ್ತೆ. ಹಾಗಾದ್ರೆ ಆ ಸೂಪರ್ ಫುಡ್ ಎಲ್ಲಿಂದ ಕ್ರಿಯೇಟ್ ಮಾಡುತ್ತೆ ಅಂತಂದ್ರೆ, ಈ ಅನ್ವಾಂಟೆಡ್ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಬೇಡದೇ ಇರೋ ಕೊಬ್ಬು ಇರುತ್ತಲ್ಲ, ಆ ಕೊಬ್ಬನ್ನ ಉತ್ತಮ ಆಹಾರವಾಗಿ ಸೂಪರ್ ಫುಡ್ ಆಗಿ ಕನ್ವರ್ಟ್ ಮಾಡಿ ನಮ್ಮ ಬಾಡಿ ಯುಟಿಲೈಸ್ ಮಾಡ್ಕೊಳ್ಳೋ ತರ ಬ್ರೈನ್ ಏನ್ ಮಾಡುತ್ತೆ, ಎಲ್ಲ ನರ್ವ್ ಸಿಸ್ಟಮ್ ಏನಿದೆ ನಮ್ಮ ಬಾಡಿನಲ್ಲಿ ಅದಕ್ಕೆ ಮೆಸೇಜನ್ನ ಪಾಸ್ ಮಾಡುತ್ತೆ. ಯಾವಾಗ ಇಲ್ಲ ನಾನು ಬೇರೆ ಏನು ಆಹಾರ ತಿನ್ನಲ್ಲ, ನಾನಿವತ್ತು ಉಪವಾಸ ಇದ್ದೀನಿ, ನಾನಿವತ್ತು ಫಾಸ್ಟಿಂಗ್ ಮಾಡ್ತಾ ಇದ್ದೀನಿ ಅಂತ ನಾನು ಬ್ರೈನಿಗೆ ಸ್ಟ್ರಾಂಗ್ ಆಗಿ ಹೇಳಬೇಕು. ಆ ಸ್ಟ್ರಾಂಗ್ ಮೆಸೇಜನ್ನ ಯಾವಾಗ ಬ್ರೈನ್ ರಿಸೀವ್ ಮಾಡ್ಕೊಳ್ಳುತ್ತೋ, ಯಾವಾಗ ನಾವು ಅದನ್ನ ಫಾಲೋ ಮಾಡ್ತೀವೋ, ಆಗ ಅದು ನಮ್ಮ ದೇಹದಲ್ಲಿ ಇರುವಂತಹ ಬೇಡವಾದಂತಹ ಕೊಬ್ಬು ಅಥವಾ ಎಕ್ಸ್ಟ್ರಾ ಏನು ಫ್ಯಾಟ್ ಅಂತೀವಿ ಅಥವಾ ಅನ್ವಾಂಟೆಡ್ ಫ್ಯಾಟ್ ಅಂತ ಏನು ಹೇಳ್ತೀವಿ, ಅದನ್ನ ಆಹಾರವಾಗಿ ಕನ್ವರ್ಟ್ ಮಾಡ್ತಾ ಹೋಗುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರೋ ಪ್ರೋಟೀನ್, ವಿಟಮಿನ್ಸ್ ಏನೆಲ್ಲ ಬೇಕಾಗಿರುತ್ತೆ ಅದನ್ನ ಅದರಿಂದ ಯುಟಿಲೈಸ್ ಮಾಡ್ಕೊಳ್ಳೋ ಥರ ನಮ್ಮ ಬಾಡಿಗೆ ಮೆಸೇಜ್ ಕೊಟ್ಟು ನಮ್ಮ ಬಾಡಿನ ಟ್ರೈನ್ ಮಾಡುತ್ತೆ. ಸೊ ಹಾಗಾಗಿ ಉಪವಾಸ ಮಾಡೋದು ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ ಕಾರಣ. ಇದು ಉಪವಾಸ ಮಾಡೋದ್ರಿಂದ ಆಗೋ ಉಪಯೋಗಗಳು. ಹಾಗಾದ್ರೆ ದೇವ್ರ ಹೆಸರಲ್ಲೇ ಯಾಕೆ ಮಾಡ್ತಾರೆ, ವ್ರತದ ಹೆಸರಲ್ಲೇ ಯಾಕೆ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರೆ, ಸುಮ್ಮನೆ ಈಗ ನಾನು ಇವತ್ತು ನಾನು ಊಟ ತಿನ್ನಲ್ಲ ಅಂತೇಳಿ ನಾನು ಅನ್ಕೊಂಡ್ರೆ, ನನ್ಗೆ ಇಷ್ಟ ಆಗಿರೋ ಯಾವುದೋ ಒಂದು ತಿಂಡಿನ ನೋಡಿದ ತಕ್ಷಣ ನಾನು ಏನು ಮಾಡ್ತೀನಿ, ಅಯ್ಯೋ ಪರವಾಗಿಲ್ಲ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಹೋಗಿ ಅದನ್ನ ತಿಂದು ಬಿಡ್ತೀನಿ. ಅದೇ ದೇವರ ಹೆಸರಿನಲ್ಲಿ ಅಥವಾ ಒಂದು ವ್ರತದ ಹೆಸರಿನಲ್ಲಿ ನಾವು ಉಪವಾಸ ಮಾಡಿದಾಗ ನಮ್ಮ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಭಯ ಇರುತ್ತೆ. ಅಂದ್ರೆ ಅಯ್ಯೋ ನಾನು ಇದನ್ನು ತಿಂದುಬಿಟ್ರೆ ದೇವ್ರು ನನಗೆ ಏನಾದರೂ ಕೋಪ ಮಾಡ್ಕೋಬಹುದು ಅಥವಾ ಶಿಕ್ಷೆ ಆಗಬಹುದು. ಸೊ ನಾನಿವತ್ತು ವ್ರತ ಮಾಡ್ತಾ ಇದ್ದೀನಿ, ಹಾಗಾಗಿ ನನ್ನ ಮುಂದೆ ನನಗಿಷ್ಟವಾಗಿರೋ ಎಂಥದ್ದೇ ಆಹಾರ ಬಂದರೂ ನಾನು ತಿನ್ನೋದಿಲ್ಲ. ಸೊ ಅಲ್ಲಿ ನಾವು ಸ್ಟ್ರಾಂಗ್ ಆಗಿರ್ತೀವಿ, ನಮ್ಮ ಡಿಸಿಷನನ್ನು ನಾವು ಸ್ಟ್ರಾಂಗ್ ಆಗಿ ಮೇಂಟೈನ್ ಮಾಡ್ತಾ ಇರ್ತೀವಿ, ಅದನ್ನೇ ನಮ್ಮ ಬ್ರೈನ್ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಆ ಕಾರಣಕ್ಕಾಗಿಯೇ ವಾರಕ್ಕೆ ಅಥವಾ ತಿಂಗಳಿಗೆ ಒಂದು ದಿನ ಅಥವಾ ಯಾವುದೋ ಹಬ್ಬಗಳಲ್ಲಿ, ಹರಿದಿನಗಳಲ್ಲಿ ಈ ಉಪವಾಸವನ್ನ ಮಾಡಬೇಕು ಅನ್ನೋದು ದೇವರ ಹೆಸರಿನಲ್ಲಿ ಬಳಕೆಗೆ ಬಂದಂತಹ ಒಂದು ವಿಧಾನ. ಇದನ್ನ ಕೆಲವರು ಕ್ರಿಟಿಸೈಸ್ ಮಾಡ್ತಾರೆ, ಯಾಕೆ ದೇವರ ಹೆಸರಲ್ಲೇ ಮಾಡ್ಬೇಕಾ, ಸುಮ್ಮನೆ ಮಾಡಿದ್ರೆ ಆಗಲ್ವಾ ಅಂತ. ಮಾಡಿ ನೋಡಿ, ನೀವು ಸುಮ್ಮನೆ ಉಪವಾಸ ಮಾಡ್ತೀನಿ ಅಂದ್ರೆ ಮಾಡೋಕ್ಕಾಗಲ್ಲ. ಅದೇ ನೀವು ನಿಮ್ಮ ಮನಸ್ಸಲ್ಲಿ ನಾನು ಈ ದೇವ್ರಿಗೆ ಮಾಡ್ತಾ ಇದ್ದೀನಿ, ಇದರಿಂದ ನನ್ಗೆ ಈ ಒಳ್ಳೇದಾಗಬೇಕು ಅಂತ ಮಾಡ್ತಾ ಇದ್ದೀನಿ ಅಂದ್ರೆ ಖಂಡಿತ ಮಾಡ್ತೀರಾ. ಅದರಲ್ಲಿ ಒಂದು ನಮ್ಮ ಬಾಡಿಲೂ ಕೂಡ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಇನ್ನೊಂದು ನಮ್ಮ ಮೈಂಡಿಗೆ ಏನಾಗುತ್ತೆ ಅಂತ ಹೇಳಿ ಹೇಳಿದ್ರೆ, ನಮಗೆ ಗೊತ್ತಿಲ್ಲದೇ ದೇಹಕ್ಕೆ ಅನೇಕ ಲಾಭಗಳು ಸಿಗೋದ್ರ ಜೊತೆಗೆ ನಮ್ಮ ಮನಸ್ಸು ಕೂಡ ಏನು, ಹೌದು ನಾನಿವತ್ತು ಉಪವಾಸ ಮಾಡಿದ್ದೀನಿ ಅಥವಾ ನಾನು ಈ ವ್ರತ ಮಾಡಿದ್ದೀನಿ, ನಾನು ಈ ಥರ ವ್ರತ ಮಾಡಿ ಪೂಜೆ ಮಾಡಿರೋದ್ರಿಂದ ನನಗೆ ಒಳ್ಳೇದಾಗುತ್ತೆ ಅಂದರೆ ಒಳ್ಳೇದಾಗುತ್ತೆ ಅನ್ನೋ ಪಾಸಿಟಿವಿಟಿಯನ್ನು ನಾವು ನಮ್ಮಲ್ಲಿ ತಂದುಕೋತೀವಿ. ಅದು ದೇವರೇ ಮಾಡ್ತಾನೋ ಅಥವಾ ನಮ್ಮ ಮನಸ್ಥಿತಿ ಮಾಡುತ್ತೋ ಅದು ಆಮೇಲೆ, ಬಟ್ ಆ ಪಾಸಿಟಿವಿಟಿ ನಮ್ಮಲ್ಲಿ ಬರುತ್ತಲ್ಲ, ಅದು ದೇವರು. ದೇವರು ಅಂದ್ರೇನೆ ಅದೊಂದು ನಂಬಿಕೆ, ಅದೊಂದು ಒಂದು ಪಾಸಿಟಿವಿಟಿಯ ಒಂದು ಮನಸ್ಥಿತಿ ಅಷ್ಟೇ. ನನ್ನ ಪ್ರಕಾರ ದೇವ್ರಿದಾನ ಇಲ್ವಾ ಅದೆಲ್ಲ ಪ್ರತಿಯೊಬ್ಬರು ಅವರವರಿಗೆ ಬಿಟ್ಟಿದ್ದು, ಅವರವರ ನಂಬಿಕೆಗಳಿಗೆ ಬಿಟ್ಟಿದ್ದು. ಆದರೆ ಉಪವಾಸ ಮಾಡಿದ್ರೆ ಮಾತ್ರ ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋದು, ಅಥವಾ ಉಪವಾಸ ಮಾಡಲಿಲ್ಲ ಅಂದರೆ ದೇವ್ರೇನು ಒಳ್ಳೇದು ಮಾಡಲ್ವಾ ಅನ್ನೋದು, ಅದೆಲ್ಲ ಏನು ಕ್ರಿಟಿಸಿಸಮನ್ನು ಮಾಡೋದು ಅಥವಾ ಹೀಯಾಳಿಸೋದನ್ನ ಬಿಟ್ಟು ಅದರ ಹಿಂದೆ ಇರ್ತಕ್ಕಂತಹ ನಿಜವಾದ ಕಾರಣಗಳನ್ನು, ವೈಜ್ಞಾನಿಕ ಕಾರಣಗಳನ್ನು ನಾವು ತಿಳಿದುಕೊಂಡು ಆಮೇಲೆ ನಮ್ಮ ಸಂಪ್ರದಾಯನ ಪಾಲಿಸಬೇಕು. ಆಗ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಇರಬಹುದು ಅಥವಾ ಒಂದು ಪಾಸಿಟಿವಿಟಿ, ಧನಾತ್ಮಕತೆ ಅಂತಕ್ಕಂತಹದ್ದು ತಂತಾನಾಗೆ ಬರಲಿಕ್ಕೆ ಶುರು ಆಗುತ್ತೆ ಅಂತ ಹೇಳ್ತಾ, ಉಪವಾಸ ಮಾಡಬೇಕಾ ಬೇಡವಾ ಅಂತ ಹೇಳಿ ಅದು ಅವರವರಿಗೆ ಬಿಟ್ಟಿದ್ದು. Thank you, thank you so much. ಇದಿಷ್ಟು ನನಗೆ ಗೊತ್ತಿದ್ದಂತಹ ಮಾಹಿತಿ ಇದನ್ನ ಉಪವಾಸದ ಬಗ್ಗೆ. ಸೊ ನಾನು ಇದನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.